ಪರಮೇಶ್ವರನ ಪಾದಾರವಿಂದಗಳಲ್ಲಿ ಅನಂತನಂತ ಭಕ್ತಿ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು ಹೌದು, ಸಮರ್ಪಿಸಿಕೊಂಡ.
ಆ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರತಕ್ಕಂತ
ಹೌದೌದು, ಪಂಚ ಅಂದ್ರೆ ಏನ್ರಿಪ್ಪ?
ಪಂಚ ಅಂದ್ರೆ ಐದು.
ಅವು ಯಾವುವು?
ಸದೋಜಾತ, ವಾಮದೇವ, ತತ್ಪುರುಷ, ಈಶಾನ್ಯ, ಅಘೋರ.
ಹೌದೌದು, ರೇವಣ ಸಿದ್ಧ ಜನಿಸಿ ಬಂದಿರುವಂತ ಮುಖ ಯಾವ್ದ್ರಿಪ್ಪ?
ಸದೋಜಾತ ಮುಖದಿಂದ ಜನಿಸಿ ಬಂದು ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗ ಸೋಮವಾರ ದಿವಸ ಬೆಳಗಿನ ಜಾವ ಉದ್ಭವಿಸಿ ಬಂದು ಈ ಜಗತ್ತವನ್ನು ಸಂಚಾರ ಮಾಡಿ
ಹೌದ ಹೌದು ಹೌದು, ಮಾಡಿ ಮಾಡಿ
ಸೊಲ್ಲಾಪುರ ಗ್ರಾಮದ ತಂದೆ ಮುದ್ದುಗೊಂಡ ತಾಯಿ ಸುಗ್ಗಲದೇವಿ ಹೊಟ್ಟೆ ಮುಟ್ಟಿ ನಮಸ್ಕಾರ ಮಾಡಿದ.
ಏನ್ ಹೇಳ?
ಸುಗ್ಗಲದೇವಿ ಮುದ್ದುಗೊಂಡ ವಯಸ್ಸು ಎಪ್ಪತ್ತು ವರ್ಷ ದಾಟಿದ್ರು ಕೂಡ ಮಕ್ಕಳಾಗಿರ್ಲಿಲ್ಲ.
ಹೌದ್, ಏನ್ ಹೇಳಿದ್ರೆ ರೇವಣ ಸಿದ್ಧ?
ಆ ಸುಗ್ಗಲದೇವಿ ಹೊಟ್ಟೆ ಮುಟ್ಟಿ ನಮಸ್ಕಾರ ಮಾಡಿ ರೇವಣಸಿದ್ದ ಮಾತು ಹೇಳ್ತಾನ, ತಾಯಿ ನೀ ಹನ್ನೆರಡು ದೇವರಿಗೆ ಹರಕೆ ಹೊತ್ತಿದಿ, ವಯಸ್ಸು ಎಪ್ಪತ್ತು ವರ್ಷ ಆಗ್ಯದ, ಮಕ್ಕಳಾಗಿಲ್ಲ ಅಂತ ಚಿಂತೆ ಮಾಡ್ಲಿಕ್ಕತ್ತಿದಿ.
ಏನಂತನ್ರಿಪ್ಪ? ಹೌದ
ತಾಯಿ ನೀ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ಜಗ ಬೆಳಗುವಂತ ಮಗ ನಿನ್ನ ಹೊಟ್ಟೆಲೇ ಹುಟ್ಟಿ ಬರ್ತಾನಂತೇಳಿ ಹೊಟ್ಟೆ ಮುಟ್ಟಿ ನಮಸ್ಕಾರ ಮಾಡಿರ್ತಕ್ಕಂಥ
ಹೌದ್ ಹೌದು, ಯಾರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರರನ್ನು ಈ ಒಡ್ಡೋಲಗ ಶಿವಸ್ಥಾನದೊಳಗೆ ಆಹ್ವಾನಿಸಿಕೊಂಡು
ಹೌದ್, ಅವನಿಸಿಕೊಂಡ.
ಆ ಜಗದ್ಗುರು ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರತಕ್ಕಂಥ
ಓಹೋ, ಇವ್ರು ಯಾರಿಪ್ಪ?
ಬಾಳ ಪರಮೈ ದೇವರ ಕಂದ ಸೂರಮ್ಮ ದೇವಿಯ ಸುತ ಕಳುವಿ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯನಾಗಿರತಕ್ಕಂಥ
ಹೌದ್ ಹೌದು, ಯಾರಿಪ್ಪ?
ಅನ್ನದ ಅವಗಡ ದೇವರ, ಸೋಮಘಾತಕ ದೇವರ, ಜೀವಕ್ಕ ಮುನಿ ದೇವರ, ಗಾಜಕೋರ ದೇವರ, ವಿದ್ಯಕೋರ ದೇವರ, ಬುದ್ಧಿಕೋರ ದೇವರ, ಹರಿ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರತಕ್ಕಂಥ
ಹಾ ಹಾ, ಯಾರಿಪ್ಪ ನಮ್ಮಪ್ಪ?
ಇದೇ ಹುಕ್ಕೇರಿ ತಾಲೂಕಿನ ಗೋಡಾಗೆರೆ ಗುಡದೊಳಗೆ ಹನ್ನೆರಡು ವರ್ಷ ತಪಸ್ಸರಿಯನ್ನ ಮಾಡಿ ಸಾಕ್ಷಾತ್ ಭಗವಂತನನ್ನು ದರಿಗಿಳಿಸಿರತಕ್ಕಂಥ
ಹೌದ್ ಹೌದು, ಯಾರಿಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ನೂತನ ತ್ಯಾವ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದೊಳಗೆ ವಾಸ ಮಾಡಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಕರ್ತೃಗದ್ದೆ ಕೂಡ ಅನಂತನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಆ ಬೀರದೇವರ ಪರಮ ಶಿಷ್ಯನಾಗಿರತಕ್ಕಂಥ
ಹೌದಾ ಹೌದ್ ಹೌದು, ಸಲ್ಲಸಿ ಸಲ್ಲಸಿ. ಹೌದಾ, ಯಾರಿಪ್ಪ?
ಬಿಲ್ವಾಡಪುರದ ಅರಸ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯೋದರದಲ್ಲಿ ಹುಟ್ಟಿ
ಹೌದ್ ಹೌದು, ಹುಟ್ಟಿ ಬಂದ.
ಬಾರಾಮತಿಗೆ ಬಂಟನಾಗಿ, ಹುಲಜಂತಿಗೆ ಹುಲಿಯಾಗಿ, ಬೀಜಾಳ ಗುಂತಿಯ ಬಂಟ ಕರಿನಾಮ ಗುಂತಿಯ ಕರ್ತೃ ಆಗಿರತಕ್ಕಂಥ
ಹೌದಾ? ಹಾ ಹಾ, ಯಾರಿಪ್ಪ?
ಯಾವ ಮಾನವರಲ್ಲಿ ಮನೆಗೇನಿ, ದೇವತೆರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ ವರ್ಷಕ್ಕೊಮ್ಮೆ ಶಿವಪಾರ್ವತಿಯರನ್ನು ದರಿಗಿಳಿಸಿ
ಅನಿಸಿಕೊಂಡ. ಹೌದೌದು, ಈ ಮರ್ತ್ಯ ಲೋಕಕ್ಕೆ ಇಳಿಸಿ.
ಭಗವಂತನಿಂದ ಮುಂಡಾಸು ಪದವಿಯನ್ನು ಪಡೆದಿರತಕ್ಕಂಥ ಮಹಿಮಾ ಪುರುಷ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ನತಮಸ್ತಕನಾಗಿ, ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳು ಬಸವಣ್ಣ, ರೆಬ್ಬರಾಯ, ಬೀರಮುತ್ಯ, ಸೋಮಮುತ್ಯ, ಕಣ್ಣುಮುತ್ಯ, ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಚತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ಗ್ರಾಮದ ತಂದೆ ಅಂಕನಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಹುಟ್ಟಿ ಗಣಾರು ಸಿಂದಿಗೆಯೊಳಗೋಗಿ ಸಿದ್ಧಟಿಗೆಯನ್ನು ಮಾಡಿ ಅಂಗೈಯೊಳಗೆ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕೊಣ್ಣೂರು ಕರೆದೇವರು ಉಣಬರಿಸಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಕಣಗಿಲ ಮಠದ ಕರ್ತ ಬಿಜ್ಜರಗಿ ಬುಳ್ಳಪ್ಪನನ್ನ ಸಂದ ಸಂದಿಗೊಮ್ಮೆ ಕರೆಯುತ್ತಾ
ಹಾ ಹಾ, ಯಾರಿಪ್ಪ ನನ್ನಪ್ಪ? ಹೌದಪ್ಪ. ಅವ್ರು ಯಾರಪ್ಪ? ಏನಾಗಿತ್ರಿಪ್ಪ? ಹಾ ಹಾ ಯಾರಪ್ಪ? ಹುಟ್ಟಿ ಹುಟ್ಟಿ ಹಾ ಹಾ ಯಾರಿಗೆ ಉಣಿಸಿದ್ರಿಪ್ಪ? ಹೌದ್, ಯಾರು? ಹಾ ಹಾ ಕರ್ತ. ಹೌದ್, ಕರೆಯುತ್ತಾ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ
ಹೌದ್, ಯಾರಿಪ್ಪ ನನ್ನವ್ವ?
ಆದಿಶಕ್ತಿ ಜಗನ್ಮಾತೆ ಜಗದುದ್ಧಾರಕ್ಕಾಗಿ ದರಿಗಿಳಿದು ನಾನಾ ಸೂರ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ
ಹೌದ್ ಹೌದ್, ಯಾರಿಪ್ಪ?
ಯಾವ ಇದೇ ಹುಕ್ಕೇರಿ ಪಟ್ಟಣದೊಳಗೆ ವಾಸ ಮಾಡಿರ್ತಕ್ಕಂಥ ಆದಿಶಕ್ತಿ ಲಕ್ಷ್ಮೀದೇವಿ ಹಾಗೂ ಲಗಮಾದೇವಿಯ ಪವಿತ್ರ ಪಾದಕ್ಕೂ ಕೂಡ ಅನಂತನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಹೌದ್ ಹೌದ್, ಸಲ್ಲಸಿ ಸಲ್ಲಸಿ.
ಈ ಆದಿಶಕ್ತಿ ಲಕ್ಷ್ಮೀದೇವಿ ಹಾಗೂ ಲಗಮಾದೇವಿ ಜಾತ್ರೆ ನಿಮಿತ್ತ ಮಾಡಿಕೊಂಡು
ಹೌದ್, ಕೂಡ್ಯಾರಲ್ರಿಪ್ಪ ಯಾರ್ಯಾರು?
ಈ ಸುತ್ತಿನ ದೇವರುಗಳನ್ನು ಇವತ್ತಿನ ದಿವಸ ಈ ಜಾತ್ರೆಗೆ ಆಗಮಿಸ್ಯಾರ ಬಂಧುಗಳೇ.
ಹೌದ್, ಬಂದಾರ.
ಆ ಸುತ್ತಿನ ಒಂದು ದೇವರುಗಳಿಗೂ ಕೂಡ ಮತ್ತೊಮ್ಮೆ ಅನಂತನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಸತ್ಯಸಿದ್ಧರ ಶಿವಸ್ಥಾನದ ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂತ
ಹೌದ್ ಹೌದ್ ಹೌದ್, ಇದ್ಯಾವ್ದಾದ್ರಿ ಸಂಘ?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಕಲಾ ಸಂಘ.
ಹೌದ್, ಬಂದದನ್ರಿಪ್ಪ ಏನೋ ಇಲ್ಲೋ
ಅದು ಬಂದಾರ ಬಿಟ್ಟಾರೋ ಗೊತ್ತಿಲ್ಲ, ಜೋಡಿ ಮಾತ್ರ ಮ್ಯಾಳ ಅವರೇ ಅದಾರ.
ಅವ್ರಿಗೆ ಗೊತ್ತ, ಅವ್ರದ.
ಅಂತ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಒಂದು ಶಾಂತಾಬಾಯಿ ಕಲಾ ಸಂಘ ಕೂಡ ವಂದನೆಗಳನ್ನು ಹೇಳಿ ಇವತ್ತಿನ ದಿವಸದಲ್ಲಿ ಕೂಡಿರತಕ್ಕಂಥ ಒಂದು ಗುರು ಹಿರಿಯರಿಗೆ, ಜಟಾಮಠದವರಿಗೆ, ವೇದ ಕಲಾ ಪಂಡಿತರಿಗೆ, ಅವರಿವರನ್ನದೇ ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಹಾಲು ಮತದ ಒಡ್ಡೋಲಗ ಶಿವಸ್ಥಾನದ ಪದ್ಯವನ್ನು ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ ಬಹಳ ಮಾತಾಡಲಾರನೆ ಬಸವಣ್ಣ.
ಹೇಳಿ. ಅದು ಹೇಳಿ. ಏನಬೇಕಾಗಿದ್ರಿಪ್ಪ?
ಜ್ಞಾನಿಗಳಾಗಿರತಕ್ಕಂಥವ್ರು ಒಂದು ಕಡೆ ಒಂದು ಮಾತು ಹೇಳ್ತಾರ, ಎಲವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ಎಲವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ತೊಲೆ ಗಂಬಗಳಿಲ್ಲ ಗಗನಕ್ಕೆ ಶಿವನಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಏನಂತಾರ? ಅದು ಕುಲಭೇದವಿಲ್ಲ. ಹೌದ್, ಇದನ್ನ ಯಾಕೆ ಹೇಳಿದ್ರಿಪ್ಪ ಅವರು?
ಮಾತಾಡ್ತಿರ್ತಕ್ಕಂಥ ನಾಲಿಗೆಗೆ ಗೆಲುವು ಇರುವುದಿಲ್ಲ.
ಇಲ್ಲ,
ಭೂಮಿ ಮತ್ತು ಆಕಾಶ ನಿಂತೈತೆ ಅಂದ್ರೆ ಇದಕ್ಕೆ ಕಂಬ ಕೊಟ್ಟಿಲ್ಲ.
ಕೊಟ್ಟಿಲ್ಲಪ್ಪ.
ಭಗವಂತ ಬೀರದೇವರ ರೇವಣ ಸಿದ್ಧ ಮಾಳಿಂಗರಾಯ ಅಮೋಘ ಸಿದ್ಧ ಲಕ್ಷ್ಮೀ ತಾಯಿ ಲಗಮಾ ತಾಯಿ ಸತ್ಯ ಸಿದ್ಧರಲ್ಲಿ ಶರಣರಲ್ಲಿ ಮಾತರಲ್ಲಿ ಆ ಜಾತಿ ಈ ಜಾತಿ ಅನ್ನತಕ್ಕಂಥ ಭೇದ ಭಾವೈಕತೆಗಳಿಲ್ಲ ಅಂತ ಹೇಳಿ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಹೌದ್ ಹೌದ್, ಏನು ಇಲ್ಲ. ಬಂದಾರ ಬಂದಾರ.
ಆ ಜ್ಞಾನಿಗಳ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಹುಕ್ಕೇರಿ ಗ್ರಾಮದ ಹುಕ್ಕೇರಿ ಪಟ್ಟಣದೊಳಗೆ ಎಲ್ಲಾ ನನ್ನ ಆತ್ಮೀಯ ಭಕ್ತಾದಿಗಳು ಕೂಡಿಕೊಂಡು
ಹೌದು.
ಕೂಡಿಕೊಂಡು
ಆದಿಶಕ್ತಿ ಲಗ್ಮಾದೇವಿ ಹಾಗೂ ಲಕ್ಷ್ಮೀದೇವಿ ಜಾತ್ರೆಯನ್ನು ಮಾಡಿ ಜಾತ್ರೆಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಹೌದು ಕೊಡಿಸ್ಯಾರಲ್ರಿಪ್ಪ.
ಆ ಎರಡು ಕಲಾ ಸಂಘಗಳು ಯಾವುವು ಅಂತ ಕೇಳಿದ್ರ, ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ಶ್ರೀ ನಗರ ಸಿದ್ದೇಶ್ವರ ಕಲಾ ಸಂಘ ಒಂದು, ಇನ್ನು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಕಲಾ ಸಂಘ.
ಯಾರಿಪ್ಪ? ಇದು ಇದು ನಮ್ದು. ಹೌದು ಹೌದು, ಇದು
ಎರಡು ಸತ್ಯ ಸಂಘಗಳನ್ನು ಇಲ್ಲಿ ಕೂಡಿಸ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಕುಡ್ಸ್ಯಾರಲ್ರಿಪ್ಪ.
ಮಾಡುವಂತ ಈ ಸತ್ಯ ಸಿದ್ಧರ ಶಿವಸ್ಥಾನದ ಸೇವಾದೊಳಗ ಅನೇಕ ತರದಿಂದ ತಪ್ಪು ದೋಷಗಳಾಗುವುದು ಸ್ವಾಭಾವಿಕ.
ಏನಾಗ್ಯದ? ಹೌದು,
ಯಾಕಾಗ್ತಾವು ಅಂತ ಕೇಳಿದ್ರ,
ಯಾಕಕ್ಕವ್ರಿಪ್ಪ?
ಎಡಬಿಡದೆ ಕಾರ್ಯಕ್ರಮಗಳಿಂದ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಿ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ತಪ್ಪು ದೋಷಗಳಾದ್ರೂ ಕೂಡ ಇವರು ಬಾಬಾನಗರದವರಲ್ಲ, ಇವರು ಹಡಲಿಗೆರೆ ಅವರಲ್ಲ, ಕಾಸು ನಮ್ಮ ಹುಕ್ಕೇರಿ ಗ್ರಾಮದ ಮನೆ ಮಕ್ಕಳದಾರ ಅಂತೇಳಿ ತಿಳ್ಕೊಂಡು ನಮ್ಮಲ್ಲಿ ಮತ್ತು ಸರಜೋಡಿ ಕಲಾವಿದರಾಗಿರತಕ್ಕಂಥ ತಪ್ಪನ್ನು ತೆಗೆದಿಟ್ಟು ಒಪ್ಪರತಕ್ಕಂಥ ಸಿದ್ಧರ ಶಿವನಾಮ ನುಡಿಯನ್ನು ಸ್ವೀಕಾರ ಮಾಡ್ತಿರ್ತೇವೆ.
ಏನಾಗ್ತದ? ಹೌದು ಹೌದಲ್ಲ, ಹೌದು ಹೌದು
ಮತ್ತೊಮ್ಮೆ ದೈವಕ್ಕೆ ವಂದಿಸಿ ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಆಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ವಂದಿಸಿ. ಹೌದು,
ಇಲ್ಲಿ ಕಮಿಟಿಯವರು ಒಂದು ಮಾತು ಹೇಳೋದು ಬಸವಣ್ಣ, ಈ ಯಾವ ಲಗಮಾದೇವಿ ಹಾಗೂ ಲಕ್ಷ್ಮೀದೇವಿ ಕಮಿಟಿಯವರು ತಾವೆಲ್ಲರೂ ಕೂಡಿಕೊಂಡು ಒಬ್ರು ವೇದಿಕೆ ಮೇಲೆ ಬಂದ ಮಾಹಿತಿ ಮುಂದೆ ನಿಂತು ಇಂಥ ಕಾರ್ಯಕ್ರಮನ ನೀವು ಒತ್ತಿಲಿ ಆಗಬೇಕು, ಇಂಥ ವಿಷಯನ ನೀವು ಇಲ್ಲಿ ನಡೆಸಬೇಕು ಅಂತೇಳಿ ಯಾರಾದ್ರೂ ಒಬ್ರು ಬಂದು ನಿರ್ಣಯ ಕೊಟ್ರಿ ಅಂದ್ರ
ಏನ್ ಹೇಳೋದ್ರಿಪ್ಪ? ಹೌದು, ಆ ಪ್ರಕಾರ ನಾವು
ಆ ಆ ಪ್ರಕಾರ ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ತಯಾರದೀವಿ ಅನ್ನತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಪದ್ಯ ಚಾಲು ಮುಗಿದ್ರೊಳಗ ಆ ಪದ ಇಂಥ ವಿಷಯ ನಡೆಸ್ರಿ ಅಂತೇಳಿ ನೀವು ಹೇಳಿದ್ರೆ ನಮಗೆ ಬಹಳಷ್ಟು ಅನುಕೂಲ ಆಗ್ತೈತೆ ಅಂತಕ್ಕಂಥ ಮಾತನ್ನು ಹೇಳಿ ಕ್ಯಾಲಿ ಹಾಡಿ ಸರಜೋಡಿ ಪಳೆ ಹೋಗ್ತದ.
ಹೇಳಿ ಹೇಳ್ರಿ ಬಂದು.
ಸಭಾ ಶಾಂತ ರೀತಿಯಿಂದ ಆಲಿಸ್ಬೇಕಂತ ವಿನಂತಿ.
ಹೌದು, ಈಗ ಹೇಳೇ ಬಿಡ್ರಿ, ಮತ್ತೆ ಹೇಳ್ತಾ.